ಟ್ರೈಲರ್ ನೋಡಿ.
ಗುರುಗಳೇ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೆ ನಮಸ್ಕಾರ, ಸ್ನೇಹಿತರಿಗೆ ನಮಸ್ಕಾರ. ಆ, ಇಲ್ಲಿ ಬರೋದಕ್ಕೆ ಎರಡು ಮುಖ್ಯ ಕಾರಣ. ಒಂದು, ಆ, ನಮ್ಮ ಕುಮಾರ್ ಸರ್. ಕುಮಾರ್ ಅವ್ರನ್ನ ಸಹ ಹಲವಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ನನಗೆ ಆ, ಶ್ರೀ ಸತ್ಯನಾರಾಯಣ ಸಿನಿಮಾಕ್ಕೆ ಲಿಮ್ಕಾ ರೆಕಾರ್ಡ್ ಬಂತು. ಹದಿನಾರು ಪಾತ್ರಗಳಲ್ಲಿ ನಟಿಸಿದ್ದೀನಿ. ಏಕೈಕ ನಟ ಇಡೀ ಕನ್ನಡ ಭಾರತ ದೇಶದ ಚಿತ್ರರಂಗದಲ್ಲಿ ನಟಿಸಿರೋ single actor playing sixteen roles in a single film ಅನ್ನೋ ಒಂದು ಇದಕ್ಕೆ ಲಿಮ್ಕಾ ರೆಕಾರ್ಡ್ ಬಂತು. ಆ ಸಿನಿಮಾಕ್ಕೆ ಮೇಕಪ್ ಮನ್ನು ಕುಮಾರ್ ಅವರು. ಸೊ ಹದಿನಾರು ಪಾತ್ರಗಳಿಗೆ ಹದಿನಾರು ಆ, ವಿಭಿನ್ನವಾದ ಗೆಟಪ್ಸ್ ಅನ್ನ ಕೊಟ್ಟಿದ್ದವರು. ಸೊ ಕುಮಾರ್ ಅವರೇ, ನಿಮಗೆ thanks. ಇವತ್ತು ನಾನೇನ್ ಲಿಮ್ಕಾ ರೆಕಾರ್ಡ್ ಹೋಲ್ಡ್ ಮಾಡ್ತಾ ಇದ್ದೀನಿ, ಅದಕ್ಕೆ ನಿಮ್ಮ ಸಹಕಾರ ತುಂಬಾ ಇದೆ, ನಿಮ್ಮ ಸಪೋರ್ಟ್ ಇದೆ. ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ಹಂಗಾಗಿ ಅವರು ಆರ್ಡರ್ ಮಾಡಿದ್ದು, ಹರೀಶ್ ಅವರೇ ನೀವು ಬರ್ಲೇಬೇಕು ನನ್ನ ಇದಕ್ಕೆ ಅಂತ. ನನ್ನ ಯಾವ ಸಿನಿಮಾ ಅಂತ ಹೇಳಿರ್ಲಿಲ್ಲ. ಆಮೇಲೆ ಗೊತ್ತಾಯ್ತು ಇಂಥ ಅದ್ಭುತವಾದ ಸಿನಿಮಾ ಕೈ ಹಾಕಿದ್ದಾರೆ ಅಂತ. ಯಾಕಂದ್ರೆ ಈ ಸಂದರ್ಭದಲ್ಲಿ ನೀವು ಹೇಳ್ತಾ ಇದ್ರಿ, ನಾನು ಈ ಸಿನಿಮಾ ದುಡ್ಡು ಮಾಡುತ್ತೋ ಇಲ್ಲೋ ಗೊತ್ತಿಲ್ಲ, ದುಡ್ಡು ಮಾಡುತ್ತಿದೆ ಅಂತ ಅನ್ಸ್ತಾ ಇದೆ, ಕಾನ್ಫಿಡೆನ್ಸ್ ಇದೆ ಅಂತ. ಡೆಫಿನೆಟ್ಲಿ ನಾನು ಈ ಸಂದರ್ಭದಲ್ಲಿ ಗಿರೀಶ್ ಕಾಸರವಳ್ಳಿ ಸರ್, ಗಿರೀಶ್ ಕಾರ್ನಾಡ್ರ ನೆನ್ಸ್ಕೋಬೇಕು. ನನ್ನ ತಾಯಿ ಸಾಹೇಬ, ದ್ವೀಪ ಇವೆಲ್ಲ ಚಿತ್ರಗಳು ಮಾಡಿರೋದು ಆಲ್ಮೋಸ್ಟ್ ಈಗ ನೈಂಟಿ ಸೆವೆನ್ ನೈಂಟಿ ಏಟ್ ಅಲ್ಲಿ. ಎಲ್ಲೇ ಹೋದ್ರು ಜನ ಅದನ್ನ ಗುರುತಿಸ್ತಾರೆ, ವಿದೇಶಗಳಲ್ಲಿ ಗುರುತಿಸ್ತಾ ಇದ್ದಾರೆ. ಯಾವುದೋ ವಿದೇಶದ ಯೂನಿವರ್ಸಿಟಿಯಲ್ಲಿ ನಮ್ಮ ತಾಯಿ ಸಾಹೇಬ ಚಿತ್ರ ಟೆಕ್ಸ್ಟ್ ಆಗಿ ಅದನ್ನ ಅಧ್ಯಯನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಮಾಡ್ತಾ ಮಾಡಿರುವಂತ ಸಿನಿಮಾ ಈಗ ಅವರು ಹಲವರು ಹೇಳಿದ್ರು ಇವತ್ತು, ಅದು ನಾವು ಇರ್ತೀವೋ ಇಲ್ವೋ, ನೀವ್ ಇರ್ತೀರೋ ಇಲ್ವೋ, ಆದ್ರೆ ನಾವು ಮಾಡಿದಂತ ಕೆಲಸ ಉಳ್ಕೊಳ್ಳುತ್ತೆ ಅಂತ. ಹಾಗಾಗಿ ನೀವು ಈ ಮಾ- ಏನು mankuthimmanakagga ಚಿತ್ರ ರೂಪದಲ್ಲಿ ತಂದಿದ್ರೆ ಅದು ಉಳ್ಕೊಳ್ಳುತ್ತೆ. ಫಣಿರಾಮಚಂದ್ರ ಅವರು ಒಂದು ಮಾತು ಹೇಳ್ತಾ ಇದ್ರು, ಆ ತಾಯಿ ಮಗುಗೆ ಪೌಡರ್ ಹಾಲಾದ್ರೂ ಕುಡಿಸ್ಬೋದು, ತನ್ನ ಎದೆ ಹಾಲಾದ್ರೂ ಕುಡಿಸ್ಬೋದು. ಅದು ತಾಯಿ ಡಿಸೈಡ್ ಮಾಡ್ಬೇಕು ಯಾವ ಹಾಲನ್ನ ಕುಡಿಸ್ಕೊಡ್ಬೇಕು, ಅದು ಯಾವ ಹಾಲು ಪೌಷ್ಟಿಕ ಪೌಷ್ಟಿಕ ನನ್ನ ಮಗುಗೆ ಅಂತ. ಹಾಗಾಗಿ ಒಬ್ಬ ನಿರ್ದೇಶಕನಾಗಿ ಆ, ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತ ಒಬ್ಬ ನಿರ್ಮಾಪಕ ಬಂದಾಗ ಅವರಿಗೆ ಈ ತರದ್ದು ಒಂದು ಸಬ್ಜೆಕ್ಟ್ ಇಟ್ಕೊಂಡು, ಸರ್ ಈ ತರ ಮಾಡೋಣ ಅಂತ ಹೇಳಿ, ರವಿ ಅವರೇ ನೀವು ಈ ಸಬ್ಜೆಕ್ಟ್, ರವಿ ಅವರೇ ನಿಮ್ಗೆ ಹೇಳ್ತಾ ಇದ್ದೀನಿ, ರವಿ ಅವರೇ ನಿಜವಾಗ್ಲೂ ನಿಮ್ಮ ನಿಮ್ಮ ಒಂದು ಎಫರ್ಟ್ಸ್ ಗೆ ಜೋರಾದ ಚಪ್ಪಾಳೆ ಬರ್ಬೇಕು ಎಲ್ರು ಎಲ್ರಿಂದ. ಯಾಕಂದ್ರೆ ಈಗ ಅವಳೇ ನನ್ನ ಗೆಳತಿ ಅಂತ ಮಾಡಿದ್ರು ಸಿನಿಮಾ. ಈ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಅವರು ಇವಳೇ ನನ್ನ ಗೆಳತಿ ಅಥವಾ ಗೆಳತಿ ಬೇಕಾಗಿದ್ದಾಳೆ ಅಂತ ಏನಾದ್ರು ಸಿನಿಮಾ ಮಾಡ್ಬೋದಾಗಿತ್ತು ನೀವು. ಬಟ್ ಅದಲ್ಲದೆ ಒಂದು ಸದಭಿರುಚಿ ಚಿತ್ರವನ್ನು ಮಾಡಬೇಕು ಅಂದಾಗ ನೀವು ಅವ್ರ ಜೊತೆ ಕೈ ಜೋಡಿಸಿ ಒಂದು ಒಳ್ಳೆ ಸಬ್ಜೆಕ್ಟ್ ಅನ್ನ ನಿರ್ಮಾಪಕರಿಗೆ ಹೇಳಿ ಅದನ್ನ ಮಾಡ್ಸೋಕೆ ಒಂದು ಪ್ರಯತ್ನ ಮಾಡಿದ್ರಲ್ಲ, ನಿಜವಾಗ್ಲೂ ಕರ್ನಾಟಕ ಜನತೆಗೆ ನೀವು ಅದು ಕೊಟ್ಟಿರೋ ಕೊಡ ಕೊಡುಗೆ. ಸೊ ನಾವೆಲ್ಲರೂ ನಿಮ್ಗೆ thanks ಹೇಳ್ಬೇಕು. ರೂಪ ಅವ್ರು ಹೇಳ್ದಾಗೇನೆ ನಮ್ಗೆ ಎಲ್ಲರ ಕಡೆಯಿಂದ ನಿಮ್ಗೆ ಧನ್ಯವಾದಗಳು, thank you. ತುಂಬಾ ಒಳ್ಳೆ ಎಫರ್ಟ್. ಅಂಡ್ ನಾವು ಯಾವಾಗ್ಲೂ ರಾಮಕೃಷ್ಣ ಸರ್ ಫ್ಯಾನ್. ಸೊ ಹಂಗಾಗಿ ಅವ್ರು ಇದ್ದಾಗ when the casting is right, fifty film fifty percent of the film is finished ಅಂತಾರೆ. ಸೊ ಹಾಗಾಗಿ ಕಾಸ್ಟಿಂಗ್ ರಾಮಕೃಷ್ಣ ಸರ್ ಅಂತ ದಿಗ್ಗಜರು ನಿಮ್ಮ ಚಿತ್ರದಲ್ಲಿ ಇದ್ಮೇಲೆ ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್. ಅದು ಸದಾಕಾಲ ನಾವಿಲ್ಲಿ ನೀವಿಲ್ಲಿ ಯಾರು ಇಲ್ಲದೆ ಇದ್ದಾಗಲೂ ಜನ ಅದನ್ನ ನೆನ್ಪು ಮಾಡ್ಕೊಳ್ತಾರೆ. ಡಿ ವಿ ಜಿ ಅವರ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮ ಚಿತ್ರತಂಡದ ಮೇಲೆ ಒಳ್ಳೆಯದಾಗುತ್ತೆ. Thank you.